ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಖ್ಯವಾಗಿ ಈ ದಿನ 2025ನೇ ಇಸ್ವಿ ಜೂನ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಶುಭ ಫಲಗಳು ಒಳಿತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈ ಜೂನ್ ಮಾಸ ಅನ್ನೋದು ಅದ್ಭುತವಾಗಿರುತ್ತೆ ಅಂತ ಹೇಳುತ್ತಾ, ಕುಂಭರಾಶಿ ಅವರಿಗೆ ಈ ಜೂನ್ ಮಾಸದಲ್ಲಿ ಯಾವ ರೀತಿ ಅನುಕೂಲವಾಗಿರುವಂತಹ ಫಲಗಳಿದೆ ಅನ್ನೋದು ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ ಜೂನ್ ಮಾಸದಲ್ಲಿ ಅಂದರೆ ಮೇ ತಿಂಗಳಲ್ಲಿ ಈ ಗುರುಗ್ರಹ ಅನ್ನೋದು ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ, ರಾಹುಕೇತುಗಳು 18 ತಿಂಗಳ ಕಾಲ, ಮುಖ್ಯವಾಗಿ ರಾಹು ಕುಂಭರಾಶಿಯಲ್ಲಿ ಜನ್ಮರಾಶಿಯಾಗಿ ಮಾಡಿ 18 ತಿಂಗಳ ಕಾಲ ರಾಶಿಯಲ್ಲೇ ಸಂಚಾರವನ್ನು ಮಾಡುತ್ತಾ ಯಾವ ರೀತಿ ಫಲಗಳನ್ನು ನೀಡ್ತಾ ಇದೆ ಕುಂಭರಾಶಿಯವರಿಗೆ ಜೂನ್ ಮಾಸದಲ್ಲಿ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಣ. ಈ ರಾಹುಗ್ರಹ ಜನ್ಮದಲ್ಲಿ ಲಗ್ನದಲ್ಲಿ ಅಂದರೆ ಸಂಚಾರ ಮಾಡ್ತಾ ಇರೋದರಿಂದ ಕುಂಭರಾಶಿಯವರಿಗೆ ಒಂದು ರೀತಿ ಧೈರ್ಯ, ಆತ್ಮವಿಶ್ವಾಸ ಅನ್ನೋದು ಬೆಳೆಯುತ್ತೆ. ಯಾವ ರೀತಿ ಧೈರ್ಯ ಅಂದರೆ, ಯಾವುದಾದ್ರೂ ಒಂದು ವಸ್ತುವನ್ನು ಪಡೆಯೋದಕ್ಕೆ ಒಂದು ಹಠ, ಛಲ ಮತ್ತು ಮಾನಸಿಕವಾಗಿ ಸಂಸಿದ್ಧವಾಗಿ ಪ್ರಾಮಾಣಿಕವಾಗಿ ಮಾಡ್ತಾ ಇರುವಂತಹ ಧೈರ್ಯ ಅಂದರೆ ಅಲ್ಲ. ಯಾಕಂದರೆ ಇಲ್ಲಿ ರಾಹು ಲಗ್ನದಲ್ಲಿರೋದ್ರಿಂದ ಮುಖ್ಯವಾಗಿ ಇವರಿಗೆ ಒಂದು ಮಾಯೆಯಿಂದ ಕೂಡಿರುವಂತಹ ಒಂದು ಧೈರ್ಯ ಇರುತ್ತೆ. ಇದೇನಿದು ಮಾಯೆಯಿಂದ ಕೂಡಿರುವಂತಹ ಧೈರ್ಯ, ಇದೇನಿದು ಈ ಮಾಯೆಯಿಂದ ಅಂದರೆ ರಾಹುವಿಂದ ಬರ್ತಾ ಇರುವಂತಹ ಆತ್ಮವಿಶ್ವಾಸ ಯಾವ ರೀತಿ ಇರುತ್ತೆ ಅಂದರೆ, ಮುಖ್ಯವಾಗಿ ಒಂದು ಪರದೆ ಅಂದರೆ ಒಂದು ಒರಿಜಿನಾಲಿಟಿಗೆ ಒಂದು ಪರದೆ ಹಾಕಿರುವಂತಹ ಒಂದು ಮಾಯೆ ರೀತಿಯಲ್ಲಿರುವಂತಹ ಒಂದು ಪರದೆ ಮೇಲೆ ಇರುವಂತಹ ಒಂದು ಲೇಯರ್. ಆ ಲೇಯರ್ ಅನ್ನೋದು ಈ ಧೈರ್ಯ ಅನ್ನೋದು ಕೂಡ ಆ ಲೇಯರ್ ಥರನೇ, ಅಂದರೆ ತಾತ್ಕಾಲಿಕವಾಗಿರುತ್ತೆ, ಕ್ಷಣಿಕ ಮಾತ್ರದಲ್ಲಾಗಿರುತ್ತೆ, ಜಸ್ಟ್ ಕಿತ್ತು ಬೀಳ್ತಾಗ್ಬೋದು ಆ ರೀತಿ ಧೈರ್ಯ. ಉದಾಹರಣೆಗೆ ಏನು ಹೇಳಬೇಕು ಅಂದರೆ ಯಾವ ರೀತಿ ಇರುತ್ತಂದರೆ, ಫಾರ್ ಎಕ್ಸಾಂಪಲ್ ಒಂದು ವಿಷಯ ಅಂದರೆ ಒಬ್ಬ ವ್ಯಕ್ತಿ ತಮ್ಮ ಆದಾಯ, ಕೈಯಲ್ಲಿ ತುಂಬ ಹಣಕಾಸಿನ ಸಮಸ್ಯೆಗಳಿರುತ್ತೆ, ಕೈಯಲ್ಲಿ ಒಂದು 100 ರೂಪಾಯಿ ಕೂಡ ಉಳಿತಾ ಇಲ್ಲ, ಪರ್ಸಲ್ಲಿ ಒಂದು 1000 ರೂಪಾಯಿ ಕೂಡ ಇರಲ್ಲ. ಇಂತಹ ವ್ಯಕ್ತಿ ಒಂದು ದೊಡ್ಡ ಕಾರ್ ಶೋರೂಮ್ಗೆ ಹೋಗ್ಬಿಟ್ಟು ಬೆಲೆ ಬಾಳುವಂತಹ ಲಕ್ಷಾಂತರ ರೂಪಾಯಿ ಕಾರಿನ ಬಗ್ಗೆ ವಿವರ ತಿಳ್ಕೊಳ್ಳೋದು. ಇದೆಷ್ಟು ಬೀಳುತ್ತೆ, ಎಷ್ಟು ಮೈಲೇಜ್ ಕೊಡುತ್ತೆ, ಇದು ಎಷ್ಟು ಪ್ರೈಸ್ ಇದೆ, ಈ ರೀತಿ ಕಾರ್ ಶೋರೂಮ್ಗೆ ಹೋಗ್ಬಿಟ್ಟು ಅಂದರೆ ತನ್ನ ತಾಹತಿಗೆ ಸ್ಥಾಯಿಗೆ ಮೀರಿ ಮಾಡುವಂತಹ ಇದೊಂದು ಉದಾಹರಣೆ ಮಾತ್ರ, ಎಲ್ಲರನ್ನ ಉದ್ದೇಶ ಮಾಡಿ ಅಲ್ಲ, ಇದೊಂದು ಜಸ್ಟ್ ಉದಾಹರಣವಾಗಿ ನಿಮಗೆ ಎಕ್ಸಾಂಪಲ್ ಆಗಿ ನೀಡ್ತಾ ಇದ್ದೇನೆ. ಈ ರೀತಿ ಧೈರ್ಯ, ಒಂದು ಧೈರ್ಯ ಅಂದರೆ ಮೊಂಡು ಧೈರ್ಯ, ತಮ್ಮಲ್ಲಿ ಏನೂ ಇಲ್ದಿದ್ರೂ ಹೋಗಿ ವಿಚಾರ ಮಾಡೋದು. ಅದೇ ರೀತಿ ಈಗ ಅಂದರೆ ಈ ಮಂತ್ ಯಾವ ರೀತಿಯಪ್ಪ ಕಳೆಯೋದು ಅನ್ನೋಂತಹ ಸಂದರ್ಭದಲ್ಲಿ ಒಂದು ಆಭರಣದ ಅಂಗಡಿಗೆ ಹೋಗ್ಬಿಟ್ಟು ಅಲ್ಲಿ ಬೆಲೆ ಬಾಳುವಂತಹ ಎಷ್ಟು ಗ್ರಾಮ್ ಇದೆ, ವೇಸ್ಟೇಜ್ ಎಷ್ಟು, ಒಂದು ಕೊಟೇಶನ್ ಹಾಕ್ಸ್ಕೊಂಡು ಬರೋದು. ಅಂದರೆ ಒಂದು ನೆಕ್ಲೆಸ್ಸು, ಒಂದು ಚೈನು ತಗೊಳ್ಳೋದು, ಆ ರೀತಿ ಒಂಥರ ಅಂದರೆ ಇವರಿಗೆ ಆ ರೀತಿ ಒಂದು ಧೈರ್ಯ, ಆ ರೀತಿ ಪ್ರದೇಶಕ್ಕೆ ಹೋಗಿ ಒಂದು ದೊಡ್ಡ ಶೋರೂಮ್ಗೆ ಹೋಗೋದು, ಒಂದು ಜ್ಯುವೆಲರಿ ಶಾಪ್ಗೆ ಹೋಗೋದು, ಆ ರೀತಿ ವಿಷಯಗಳನ್ನೆಲ್ಲ ತಿಳ್ಕೊಂಡು ಬರೋದು. ಏನಂದರೆ ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್. ಅಂದರೆ ಅವರಿಗೆ ಅವರು ಜಾಸ್ತಿಯನ್ನು ಊಹೆ ಮಾಡಿಕೊಳ್ಳೋದು, ಅಂದರೆ ತನ್ನ ಸ್ಥಾಯಿಗೆ ಮೀರಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ತಮ್ಮನ್ನು ತಾವು ಜಾಸ್ತಿಯಾಗಿ ಊಹೆ ಮಾಡಿಕೊಳ್ಳೋದು ಅಂತಲೇ ಹೇಳ್ಬೋದು. ಯಾಕಂದರೆ ಮೊನ್ನೆ ಮಾರ್ಚ್ 29ರ ಶನಿ ಬದಲಾವಣೆಯವರೆಗೂ ಅವರು 5.5 ವರ್ಷದ ಕಾಲ ತುಂಬ ಕಳ್ಕೊಂಡಿದ್ದಾರೆ ಜೀವನದಲ್ಲಿ. ಆರ್ಥಿಕವಾಗಿ, ಹಣಕಾಸಿನವಾಗಿ ನಷ್ಟ ಆಗಿರೋದಾಗಿರ್ಬೋದು, ಸುಖ, ನೆಮ್ಮದಿ, ಸಂತೋಷ ಅನ್ನುವಂತಹ ವಿಷಯಗಳಲ್ಲಾಗಿರ್ಬೋದು ಕುಂಭರಾಶಿಯವರು ತುಂಬ ಕಳ್ಕೊಂಡಿದ್ದಾರೆ. ಅದನ್ನು ಯಾವುದೇ ರೀತಿ ಮತ್ತೆ ಪಡಿಬೇಕು, ಮತ್ತೆ ಉನ್ನತವಾಗಿ ಬೆಳೆಯಬೇಕು, ಯಾವುದೋ ಒಂದು ರೂಪದಲ್ಲಿ ಬರುತ್ತೆ ಅನ್ನೊಂದು ವಿಶ್ವಾಸದಿಂದ ಇವರು ಹೋಗೋದು, ಕೊಟೇಶನ್ ಮಾಡಿಸ್ಕೊಳ್ಳೋದು, ಬರ್ತಾ ಇರೋದು. ಖಂಡಿತ ಆ ದಿನ ಬರುತ್ತೆ, ಆ ದಿನ ಹೋಗಿ ಪರ್ಚೇಸ್ ಮಾಡ್ತೀನಿ ಅನ್ನೋದು ಡಿಫ್ರೆಂಟ್. ಬಟ್ ಇಲ್ಲಿ ಇವರು ತಮ್ಮ ಸ್ಥಾಯಿಗೆ ಮೀರಿ, ಸ್ಟೇಟಸ್ಗೆ ಮೀರಿ ಹೋಗಿ ಎಂಕ್ವೈರಿ ಮಾಡ್ಕೊಂಡು ಬರ್ತಾ ಇರ್ತಾರೆ. ಇನ್ನು ಬೇರೆಯವ್ರ ಹತ್ರ ಹೇಳ್ತಾ ಇರ್ತಾರೆ, ಈ ರೀತಿ ತಗೊಂಡಿದ್ದಾರಾ, ಅಯ್ಯೋ ಅದು ಹಳೆ ಮಾಡಲು, ಇವಾಗ ನಾನು ಒಂದು ಮೊನ್ನೆ ನೋಡ್ಕೊಂಡು ಬಂದಿದ್ದೀನಿ, ಬುಕ್ ಮಾಡಿ ಬಂದಿದ್ದೀನಿ, ಅದು ಇನ್ನೂ ತುಂಬ ಸ್ಪೆಸಿಫಿಕೇಷನ್ಸ್ ಇರುತ್ತೆ, ಅಡ್ವಾನ್ಸ್ ಫೀಚರ್ಸ್ ಇದೆ, ಸೊ ಅದು ಕೊಟೇಶನ್ ಕೂಡ ತೊಗೊಂಡು ಬಂದಿದ್ದೀನಿ. ಆ ರೀತಿ ಅಂದರೆ ತಮಗೆ ತಾವು ಜಾಸ್ತಿ ಹೇಳ್ಕೊಳ್ಳೋದು, ಸ್ನೇಹಿತರ ಜಂಬ ಕೊಚ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಆ ರೀತಿ ಲಕ್ಷಣಗಳನ್ನು, ಆ ರೀತಿ ಹೇಳುವಂತಹ ಮತ್ತು ಮಾಡುವಂತಹ ಧೈರ್ಯವನ್ನು ರಾಹುಗ್ರಹವು ಕುಂಭರಾಶಿಯವರಿಗೆ ನೀಡ್ತಾ ಇದೆ. ಒಂದು ವಿಷಯವನ್ನು ವಿಮರ್ಶನೆ ಮಾಡ್ತಾ ಇರ್ತಾರೆ. ಒಂದು ಕಾಸ್ಟ್ಲಿ ಬೈಕ್ ಬರುತ್ತೆ, ಆ ಬೈಕನ್ನು ನೋಡಿಬಿಟ್ಟು ಅದರಲ್ಲಿ ಸಮಥಿಂಗ್, ಅಯ್ಯೋ ಇದು, ಅಯ್ಯೋ ಇದು ಹಳೆ, ನಾನು 2 years back ಆವಾಗಲೇ ನೋಡ್ಕೊಂಡು ಬಂದಿದ್ದೆ, ಬಟ್ ಈಗ ಜಸ್ಟ್ ಇದಕ್ಕಿಂತ ಮೇಲೆ ಇನ್ನೂ ಹೊಸ ಗಾಡಿ ಬರ್ತಾ ಇದೆ ಅಂತೆ, ಬಿಡ್ತಾ ಇದ್ದಾರಂತೆ, ಅದನ್ನು ಬುಕ್ ಮಾಡ್ತೀನಿ. ಈ ರೀತಿ ಪ್ರತಿಯೊಂದು ವಿಷಯವನ್ನು ಇವರು ಅಂದರೆ ಬೇರೆಯವ್ರನ್ನಂದರೆ ಆಪೋಸಿಟ್ ವ್ಯಕ್ತಿನ ಸ್ವಲ್ಪ ಅಂಡರ್ ಎಸ್ಟಿಮೇಟ್ ಮಾಡೋದು ಅಂತ ಹೇಳಬಾರ್ದು. ಅಂದರೆ ಅವ್ರಿಗಿನ್ನ ಮೀರಿ ನಾನು ಮತ್ತೊಂದು ತಗೊಳ್ತೀನಿ, ಮತ್ತೊಂದು ನೋಡಿದ್ದೀನಿ, ಎಲ್ಲ ವಿಷಯಗಳನ್ನು ಅನ್ನೋ ರೀತಿಯಲ್ಲಿ ಇವರು ಅಂದರೆ ಆ ರೀತಿ ವಿಷಯಗಳನ್ನು ಕವರ್ ಮಾಡ್ತಾ ಇರ್ತಾರೆ, ಆ ರೀತಿ ವಿಷಯಗಳಿಂದ ಏಮಾರಿಸ್ತಾ ಇರ್ತಾರೆ. ಅಂದರೆ ಆ ಕೇಳುವಂತಹ ವ್ಯಕ್ತಿ ಅಮಾಯಕನಾಗಿದ್ದರೆ ಇವರ ವಿಷಯಗಳನ್ನು ನಂಬ್ತಾರೆ. ಬಟ್ ಸ್ವಲ್ಪ ಇವರ ಬಗ್ಗೆ ಗೊತ್ತಿರುವಂತಹ ವ್ಯಕ್ತಿಯ ಮುಖಾಂತರ ಈ ರೀತಿ ಹೇಳಿದ್ರೆ.
ಇವರು ಹೇಳುವಂಥ ವಿಷಯಗಳಿಗೆ ಗಮನ ಕೊಡಲ್ಲ. ಆ ರೀತಿ ವರ್ತನೆ ಮಾಡ್ತಾ ಇರುತ್ತೆ ಕುಂಭರಾಶಿಯವರು. ಇನ್ನು ಜನಕ್ಕೆ ಅದು ಅವರಿಗೆ ಅವರೇ ತುಂಬ ಜಾಸ್ತಿಯಾಗಿ ಹೇಳ್ಕೊಳ್ಳೋದು, ಅವ್ರ ಬಗ್ಗೆ ಜಾಸ್ತಿ ಈ ರೀತಿ ವಿಷಯಗಳನ್ನು ಉತ್ಪ್ರೇಕ್ಷವಾಗಿ ಹೇಳ್ಕೊಳ್ಳೋದು ಅನ್ನೋದು ನಡೀತಾ ಇರುತ್ತೆ. ಇವರು ಮಾಡುವಂತಹ ಪ್ರಯತ್ನಗಳಷ್ಟೇ, ಇವರು ಹೋಗುವಂತಹ ಜಾಗಗಳಷ್ಟೇ, ತಮ್ಮ ಸ್ಥಾಯಿ ಏನು, ನಮಗಿರುವಂತಹ ಇನ್ಕಮ್ ಏನು, ಸಾಲಗಳೇನಾದರೂ ಇದೆಯಾ, ನೋಡ್ತಾ ಇರುವಂತಹ 30 ಲಕ್ಷ ಕಾರಿಗೆ ತಕ್ಕಂತೆ ನಮಗೆ ಆದಾಯ ಇದೆಯಾ ಅನ್ನೋದೆಲ್ಲ ಸೈಡ್ಗೆ. ಬಟ್ ರಾಹು ಈ ರೀತಿ ಒಂಥರ ಒಂದು ಮೊಂಡು ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ಈ ಕುಂಭರಾಶಿಯವರಿಗೆ ನೀಡ್ತಾ ಇರುತ್ತೆ. ಇನ್ನು ಬಾರ್ಗಿನ್ಸು ಮಾಡ್ತಾ ಇರ್ತಾರೆ, ಇದು ಯಾಕೆ, ಇಷ್ಟೊಂದು ಯಾಕೆ, ಆ ಪ್ಲೇಸ್ಗಳಿಗೆ ಹೋಗ್ಬಿಟ್ಟು ಒಂದು 15 ಲಕ್ಷ ಕಾರ್ ಹೇಳ್ತಾರೆ ಅಂತ ಅಂದ್ಕೊಳ್ಳಿ, ಇಷ್ಟೊಂದು ಯಾಕೆ, ಸ್ವಲ್ಪ ಕಮ್ಮಿ ಮಾಡಿ ಕೊಟೇಶನ್ ಹಾಕಿ, ಬೇರೆ ಶೋರೂಮ್ಗೆ ಹೋಗಿದ್ದೆ ಅವರು ಈ ರೀತಿ ಕಮ್ಮಿ ಮಾಡ್ತೀವಿ ಅಂತ ಹೇಳಿದ್ರು. ಈ ರೀತಿ ಏನೋ ಒಂದು ವಿಷಯದಿಂದ ಅವರ ಹತ್ರ ಒಂದು ಬಾರ್ಗೇನ್ ಮಾಡೋದು, ಕೊಳ್ತಾರ ನೋವೇ, ಕೊಳ್ಳೋಕ್ಕಾಗಲ್ಲ. ಬಟ್ ಈ ರೀತಿ ತಮ್ಮನ್ನು ತಾವು ಜಾಸ್ತಿಯಾಗಿ ಧೈರ್ಯದಿಂದ ಪ್ರಯತ್ನಗಳನ್ನೋದು ಮಾಡ್ತಾ ಇರ್ತಾರೆ. ಇನ್ನು ಇದೇ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ಕೆಲವೊಂದು ವಿರುದ್ಧವಾಗಿ ಇವರು ಮಾಡುವಂತಹ ಪ್ರಯತ್ನಗಳು, ಅದು ಟ್ಯಾಕ್ಸ್ ಪೇ ಮಾಡದೇ ಇರೋದು, ಟ್ಯಾಕ್ಸ್ ಇದು ಮಾಡೋದು, ಅಥವಾ ಯಾವುದೇ ಅನುಮೋದನೆ ಅಥವಾ ಅಪ್ರೂವಲ್ ಇಲ್ಲದೆ ಒಂದು ಲೇಔಟ್ ಪ್ಲಾನ್ ಮಾಡೋದು, ಒಂದು ಗೃಹ ನಿರ್ಮಾಣ ಪ್ಲಾನ್ ಮಾಡೋದು, ಯಾರು ಏನು ಮಾಡ್ಕೊಳ್ತಾರೆ ಅನ್ನೋ ಒಂದು ಮೊಂಡು ಧೈರ್ಯ. ಈ ರೀತಿ ಅಂದರೆ ಕಾನೂನಿಗೆ ವಿರುದ್ಧವಾಗಿ, ಧರ್ಮಕ್ಕೆ ವಿರುದ್ಧವಾಗಿ, ನೈತಿಕತೆಗೆ ವಿರುದ್ಧವಾಗಿ ಕೆಲವೊಂದು ಪ್ರಯತ್ನಗಳು ಮಾಡ್ತಾ ಇರ್ತಾರೆ ಇವರ. ಆ ರೀತಿ ಅಂತ ಇವರೇನಾದರೂ ಅಪ್ರಾಮಾಣಿಕರ ನೋವೇ, ಪ್ರಾಮಾಣಿಕತೆ ಇದೆ. ಮೊನ್ನೆಯವರೆಗೂ ಮಾರ್ಚ್ 29ರವರೆಗೂ ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ಪ್ರಾಮಾಣಿಕತೆ ಇದ್ದಾರೆ ತ್ಯಾಗದಲ್ಲಿ. ಬಟ್ ಈಗ ಯಾಕೆ ಈ ರೀತಿ ಈ ಆಲೋಚನೆಗಳು ಬರ್ತಾ ಇದೆ ಅಂದರೆ, ಜನ್ಮದಲ್ಲಿ ರಾಹು ಸಂಚಾರ ಇರೋದ್ರಿಂದ ಈ ರೀತಿ ವಿಷಯಕ್ಕೆ ಹೇಳ್ತಾ ಇರ್ತಾರೆ. ಅಂದರೆ ಯಾವುದನ್ನು ತಾವು ಇದು ಹಿಂದಿನ ದಿನಗಳಲ್ಲಿ ಕಳ್ಕೊಂಡಿದ್ದಾರೋ, ಯಾವುದೇ ಒಂದು ರೀತಿಯಲ್ಲಿ, ಅದು ಧರ್ಮನೋ ಅಧರ್ಮನೋ ಗೊತ್ತಿಲ್ಲ, ನಾನು ಕಳ್ಕೊಂಡಿರೋದನ್ನು ಮತ್ತೆ ಹಿಂಪಡೆಯಬೇಕು, ನನ್ನ ಕೈ ಸೇರಬೇಕು ಅನ್ನೋದು ಒಂದು ಆಸೆ, ಅದು ಲಿಮಿಟ್ಲೆಸ್ ಆಗಿರುತ್ತೆ. ಆ ರೀತಿ ಒಂದು ಹಠಕ್ಕೆ ಇಳಿಸೋ ಥರ ಮಾಡುತ್ತೆ. ಆದ್ದರಿಂದ ಕೆಲವೊಂದು ಅತ್ಯಾಶೆ, ದುರಾಶೆಗಳು ಮತ್ತು ಶಾರ್ಟ್ ಕಟ್ವಿನ ಹುಡುಕೊಳ್ಳೋದು, ಈ ರೀತಿ ಪ್ರಯತ್ನಗಳು ಮಾಡೋದಕ್ಕೆ ಈ ರೀತಿ ರಾಹು ಅನ್ನೋದು ಪ್ರಚೋದನೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಯಾವುದೇ ವಿಷಯಕ್ಕೆ ಕುಂಭರಾಶಿಯವರಿಗೆ ಕಷ್ಟಗಳನ್ನು ಹೊಸದಲ್ಲ, ಚಾಲೆಂಜಸ್ಸನ್ನು ಹೊಸದಲ್ಲ, ನಿರಾಶೆ ನಿಸ್ಪೃಹಗಳನ್ನು ನಿಮಗೆ ಹೊಸದಲ್ಲ. ಆದ್ದರಿಂದ ಕೆಲವೊಂದು ವ್ಯಕ್ತಿಗಳು ಅಂದರೆ ಈ ರೀತಿ ಮಾಡ್ತಾ ಇರ್ತಾರೆ. ಬಟ್ ಅವ್ರು ನೋಡಿರುವಂತಹ ನೋವು, ಕಷ್ಟ, ಅವಮಾನ, ಈ ರೀತಿ ಮಾಡುವುದಕ್ಕೆ, ಈ ರೀತಿ ವರ್ತನೆ ಮಾಡುವುದಕ್ಕೆ ರಾಹುಗ್ರಹ ಅನುಕೂಲ ಆಗಿ, ರಾಹುಗ್ರಹದ ಮುಖಾಂತರ ಈ ರೀತಿ ವರ್ತನೆ ಇರಬಹುದು. ಬಟ್ ಸ್ವಾಭಾವಿಕವಾಗಿ ಇವರು ತುಂಬ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಅದರ ಎಫರ್ಟನ್ನು ಪಡೆಯೋದು. ಯಾಕಂದರೆ ರಾಶ್ಯಾಧಿಪತಿ ಶನಿ, ಇವ್ರಿಗೆ ಯಾವುದೂ ಅನಾಮತಾಗಿ ಅಥವಾ ಅದೃಷ್ಟವಾಗಿ ಬರುವುದಿಲ್ಲ. ಇವರು ಕಷ್ಟಪಟ್ಟು ದುಡಿಬೇಕು. ಕರ್ಮಕಾಲಕ ಧರ್ಮಪಾರಕ ಆಗಿರುವಂತಹ ಶನಿ ಮಹಾತ್ಮ ಇವರಿಗೆ ಕಷ್ಟವನ್ನು ಮೀರಿ ಕೊಡುವಂತಹ ಫಲಗಳಿರುತ್ತೆ. ಆದ್ದರಿಂದ ಇವರಿಗೂ ಗೊತ್ತು, ಆದರೆ ತಾವು ಜಾಸ್ತಿ ಹೇಳ್ಕೊಳ್ಳೋದ್ರಿಂದ ಈ ರೀತಿ ಮಾಯೆ ಅನ್ನೋದು ಆವರಿಸಿಕೊಂಡು ಇರುತ್ತೆ. ಇನ್ನು ಪಂಚಮ ಸ್ಥಾನದಲ್ಲಿ ಇರುವಂತಹ ಗುರು ಮಹಾಶಯ ಬಂದು ಪಂಚಮ ಸ್ಥಾನದಲ್ಲಿರುತ್ತಾ ಈ ನವಮ ದೃಷ್ಟಿಯನ್ನು, ಭಾಗ್ಯ ದೃಷ್ಟಿಯನ್ನು ನೀಡ್ತಾ ಇರೋದ್ರಿಂದ ತುಂಬ ಇವರು ಮಾಡುವಂತಹ ಕೆಲಸಗಳಲ್ಲಿ, ಅಂದರೆ ಯೋಚನೆಗಳ ಈ ರೀತಿ ಇರುತ್ತೆ, ಬಟ್ ಮಾಡುವಂತಹ ಪ್ರತಿಯೊಂದು ವಿಷಯದಲ್ಲಿ, ಮಾಡುವಂತಹ ಪ್ರಯತ್ನದಲ್ಲಿ, ಇವರು ಮಾಡುವಂತಹ ಕೆಲಸಗಳಲ್ಲಿ ಒಂದು ನಿಬದ್ಧತೆ ಇರುತ್ತೆ, ಒಂದು ಪ್ರಾಮಾಣಿಕತೆ ಇರುತ್ತೆ, ನ್ಯಾಯ ಇರುತ್ತೆ. ಆದ್ದರಿಂದ ಇವರನ್ನು ಈ ರೀತಿ ಸ್ವಭಾವದಿಂದ ಈ ರೀತಿ ಮಾಡುವುದರಿಂದ ಇವರನ್ನ ನಾವು ಅಪ್ರಾಮಾಣಿಕರು ಅಂತ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಆಗಲ್ಲ. ಆದ್ದರಿಂದ ಇವರು ಯಾವುದೇ ವಿಷಯವನ್ನು ಕೈ ಹಿಡಿದ್ರು ಅನ್ನೋದನ್ನು ಪ್ರಾಮಾಣಿಕವಾಗಿ ನ್ಯಾಯಯುತವಾಗಿ ಕಂಪ್ಲೀಟ್ ಮಾಡ್ತಾರೆ. ಇನ್ನು ತೃತೀಯ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂಥ ಶುಕ್ರನ ಅನುಗ್ರಹದಿಂದ ಇವರಿಗೆ ಒಳ್ಳೆಯ ವ್ಯಕ್ತಿಗಳ, ಗಣ್ಯ ವ್ಯಕ್ತಿಗಳ, ಉತ್ತಮ ಸ್ಥಾನದಲ್ಲಿರುವಂತಹ ವ್ಯಕ್ತಿಗಳ ಪರಿಚಯ, ಸಹಕಾರ ಅನ್ನೋದು ಇವರ ವೃತ್ತಿ ಉದ್ಯೋಗಗಳಲ್ಲಿ, ವ್ಯವಹಾರಗಳಲ್ಲಿ ತುಂಬ ಅನುಕೂಲವಾಗಿ ಇವರಿಗೆ ಸಪೋರ್ಟ್ ಕೊಡುತ್ತೆ. ಅವರ ಸಹಕಾರದಿಂದ ಕೆಲವೊಂದು ವಿಷಯಗಳಲ್ಲಿ ಧನಾಗಮನಕ್ಕೆ ಆಗಿರ್ಬೋದು ಅಥವಾ ಉತ್ತಮವಾಗಿರುವಂಥ ಅವಕಾಶಗಳನ್ನು ಪಡೆಯೋದಕ್ಕಾಗಿರ್ಬೋದು, ಕುಂಭರಾಶಿಯವರಿಗೆ ಇವರ ಪರಿಚಯ ಅನ್ನೋದು ಸಾಕಷ್ಟು ವಿಷಯಗಳಲ್ಲಿ ಸಹಕಾರವನ್ನು ನೀಡುತ್ತೆ. ನಾವು ಹೊಸ ಪರಿಚಯಗಳು, ಸ್ನೇಹ, ಇದರ ಮುಖಾಂತರ ಇವರಿಗೆ ಹೊಸ ಜೀವನವನ್ನು ಆರಂಭ ಈಗೀಗ ಮಾಡ್ತಾ ಇದ್ದಾರೆ. 5.5 ವರ್ಷದ ನಂತರ ಹೊಸ ಕನಸುಗಳೊಂದಿಗೆ, ಹೊಸ ಆಶೆಗಳೊಂದಿಗೆ, ಕಳ್ಕೊಂಡದ್ದು ಮತ್ತೆ ಯಾವುದೇ ರೀತಿಯಾಗಿ ಪಡಿಬೇಕು ಅನ್ನುವಂತಹ ಒಂದು ಛಲದಿಂದ ಹೊಸ ಜೀವನವನ್ನು ಆರಂಭ ಮಾಡ್ತಾ ಇದ್ದಾರೆ. ಅದಕ್ಕೆ ಶುಕ್ರನ ಅನುಗ್ರಹ ಆಗಿರ್ಬೋದು, ಗುರುವಿನ ನವಮ ವೀಕ್ಷಣ ಅನ್ನೋದು ಅನುಕೂಲವಾಗಿರುತ್ತೆ. ಚತುರ್ಥ ಸ್ಥಾನದಲ್ಲಿ ನಿರ್ಮಾಣವಾಗಿರುವಂತಹ ಈ ಬುಧಾದಿತ್ಯ ಯೋಗದಿಂದ ಕೆಲವೊಂದು ದಿನಗಳು ಜೂನ್ ಮಾಸದಲ್ಲಿ ಈ ಕುಂಭರಾಶಿಯವರಿಗೆ, ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲವಾಗಿರುತ್ತೆ. ಈ ಕಾಲೇಜಸ್ಸಲ್ಲಿ ಅಂದರೆ ಒಳ್ಳೆಯ ವಿದ್ಯಾಸಂಸ್ಥೆಗಳಲ್ಲಿ ಸೀಟ್ ಪಡೆಯೋದಾಗಿರ್ಬೋದು, ಅದಕ್ಕೆ ಬೇಕಾಗಿರುವಂಥ ಹಣಕಾಸಿಗೆ ಸಂಬಂಧಪಟ್ಟ ಏನಾದರೂ ಬ್ಯಾಂಕ್ ಲೋನ್ ಸಿಗೋದು ಅಥವಾ ಮೆರಿಟ್ ಸ್ಕಾಲರ್ಶಿಪ್ ಪಡೆಯೋದು, ಈ ರೀತಿ ಒಳ್ಳೆಯ ವಿಷಯಗಳನ್ನೋದು ಈ ಕುಂಭರಾಶಿಯವರಿಗೆ ನಡೀತಾ ಇರುತ್ತೆ.
ಸೊ ತುಂಬ ಕೆಲವು ಜನ ಕುಂಭರಾಶಿಯವರು ಸ್ವಂತ ಮನೆ ನಿರ್ಮಾಣ ಅನ್ನೋದು ಕಂಪ್ಲೀಟ್ ಮಾಡಿ ಮನೆ ಬದಲಾವಣೆ ಅನ್ನೋದು, ಅಥವಾ ಸ್ವಂತ ಮನೆಗೆ ಮರಳಿ ಹೋಗೋದು, ಅಥವಾ ಸ್ವಂತ ಮನೆಗೆ ಗೃಹ ಪ್ರವೇಶ ಮಾಡೋದು, ಈ ರೀತಿ ಶುಭ ವಿಷಯಗಳನ್ನೋದು ಕುಂಭರಾಶಿಯವರಿಗೆ ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಷಷ್ಟಮ ಭಾವದಲ್ಲಿ ಋಣ, ರೋಗ, ಶತ್ರುಸ್ಥಾನವಾಗಿರುವಂತಹ ಈ 6ನೇ ತಾರೀಕುವರೆಗೂ ಕುಜ 6ನೇ ಮನೆಯಲ್ಲಿ ಇರ್ತಾರೆ. ಆಮೇಲೆ ಸಪ್ತಮಕ್ಕೆ ಹೋಗ್ತಾರೆ. ಈ 6ನೇ ಸ್ಥಾನದಲ್ಲಿರುವಂತಹ ಕುಜ ಮುಖಾಂತರ 6ನೇ ತಾರೀಕುವರೆಗೂ ಅಂದರೆ ಜೂನ್ 6ವರೆಗೂ ಏನಾದರೂ ಕೋರ್ಟ್ ಸಮಸ್ಯೆಗಳಿದ್ದರೆ, ಹಣಕಾಸಿನ ಸಮಸ್ಯೆಗಳಿದ್ದರೆ, ಅಥವಾ ಅಣ್ಣ ತಮ್ಮಂದಿರ ಮಧ್ಯೆ ಏನಾದರೂ ವೈಮನಸ್ಸಿನ ಸಮಸ್ಯೆಗಳು, ಡಿಫರೆಂಟ್ ಟೈಪ್ ಆಫ್ ಒಪಿನಿಯನ್ಸ್, ಆ ರೀತಿ ಏನಾದರೂ ಸಮಸ್ಯೆಗಳಿರುವಂತಹ ಸಂದರ್ಭದಲ್ಲಿ ಅವೆಲ್ಲವೂ ಬಗೆಹರಿಯುತ್ತೆ. ಇನ್ನು ಆ ಜೂನ್ 6 ನಂತರ ಈ ಸಪ್ತಮದಲ್ಲಿ ಕುಜ ಬರೋದರಿಂದ ಇಲ್ಲಿ ಸ್ವಲ್ಪ ಈ ವಿವಾಹಕ್ಕೆ ಪ್ರಯತ್ನಗಳಿಗೆ ಸ್ವಲ್ಪ ಆತಂಕಗಳು, ಪೋಸ್ಟ್ಪೋನ್ ಆಗೋದು, ಅಥವಾ ಸಂಬಂಧಗಳು ಬಂದಿರೋದು ಕೊನೆಯ ಅಂಕದಲ್ಲಿ ಕ್ಯಾನ್ಸಲ್ ಆಗೋದು, ಈ ರೀತಿ ವಿವಾಹ ವಿಷಯಗಳಲ್ಲಿ ಸ್ವಲ್ಪ ಪ್ರತಿಕೂಲ ಫಲಗಳು ಇರುತ್ತೆ. ಇನ್ನು ವೈವಾಹಿಕ ಜೀವನದಲ್ಲಿ ಸಪ್ತಮದಲ್ಲಿ ಕುಜ ಸಂಚಾರ ಅನ್ನೋದು ಸ್ವಲ್ಪ ದಂಪತಿಗಳ ನಡುವೆ ಮಾತು ಮಾತು ಬೆಳೆಯೋದು, ಈಗೋ ಪ್ರಾಬ್ಲಮ್ಸ್ಗೆ ಹೋಗೋದು, ಸಣ್ಣ ಪುಟ್ಟ ವಾಗ್ವಿವಾದಗಳು ನಡೆಯೋದಕ್ಕೆ ಅನುಕೂಲ, ಈ ರೀತಿ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಆದ್ದರಿಂದ ಸ್ವಲ್ಪ ಮಾತಿನ ಬಗ್ಗೆ ಗಮನ, ತಾಳ್ಮೆ ಇರಲಿ. ಕುಟುಂಬದಲ್ಲಿ ನೆಮ್ಮದಿ ಅನ್ನೋದು ತುಂಬ ಮುಖ್ಯ. ಆದ್ದರಿಂದ ಯಾವುದೇ ವಾಗ್ವಿವಾದಕ್ಕೆ ಹೋಗದೆ ಈ ದಂಪತಿಗಳ ನಡುವೆ ಒಂದು ಒಳ್ಳೆಯ ಪ್ರೀತಿ ಅನುರಾಗ ಅನ್ನೋದು ಇರಬೇಕಾಗಿರುತ್ತೆ. ಇನ್ನು ನೀವು ಒಳ್ಳೆಯ ವಿಷಯಕ್ಕಾಗಿ, ಯಾವುದಾದ್ರು ಉತ್ತಮ ವಿಷಯಕ್ಕಾಗಿ ನೀವು ಮಾಡುವಂತಹ ಒಂದು ಪ್ರಯತ್ನ ಅನ್ನೋದು ಸಫಲೀಕೃತವಾಗುತ್ತೆ. ಯಾವುದೇ ಒಂದು ಯಾವುದಾದ್ರೂ ಒಂದು ಒಳ್ಳೆಯ ಪ್ರಯತ್ನ ಮಾಡ್ತಾ ಇದ್ದೀರಾ, ಹೊಸದಾಗಿ ಒಂದು ವಿಷಯವನ್ನು ಆರಂಭ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಇಷ್ಟಕ್ಕೆ ಬಂದ ಏನು ತೋಚಿದ್ರೆ ಅದನ್ನು ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಯೋಚನೆ ಮಾಡಿ, ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ, ಅದರಲ್ಲಿ ಎಷ್ಟು ಒಳ್ಳೆಯದಾಗುತ್ತೆ, ಎಷ್ಟು ಕೆಟ್ಟದ್ದಾಗುತ್ತೆ ಅಂತ ನೀವು ತೀರ್ಮಾನವನ್ನು ತಗೊಂಡು ಮುಂದುವರಿಸೋದು ಉತ್ತಮವಾಗಿರುತ್ತೆ. ಅಥವಾ ಕೆಲವರು ಅನುಭವಸ್ಥರ ಸಲಹೆಗಳನ್ನು ಪಡೆದು ಮುಂದುವರಿಯೋದು ಈ ಮಾಸದಲ್ಲಿ ಅನುಕೂಲವಾಗಿರುತ್ತೆ. ಸೊ ರಾಹು ಅನ್ನುವಂತಹ ಒಂದು ಮಾಯಾಗ್ರಹ ಕುಟುಂಬ, ಈ ರೀತಿ ನಿಮಗೆ ಜನ್ಮದಲ್ಲೇ ಇರುವಂತಹ ರಾಹುಗ್ರಹ ಕೆಲವೊಂದು ವಿಷಯಗಳಲ್ಲಿ ಆಮಿಷಗಳಿಗೆ, ಅತ್ಯಾಶೆಗೆ ಮತ್ತು ಅಭ್ಯಾಸಗಳಿಗೆ ಉಂಟು ಮಾಡ್ತಿರ್ತಾರೆ, ಆಕರ್ಷಣೆ ಮಾಡ್ತಾ ಇರ್ತಾರೆ. ಆದಷ್ಟು ನೀವು ಧರ್ಮವಾಗಿ, ಪ್ರಾಮಾಣಿಕತೆಯಿಂದ, ಧರ್ಮ ಅಂದರೆ ನ್ಯಾಯವಾಗಿ ನಿಮ್ಮ ಕೆಲಸಗಳು ಹಾರ್ಡ್ ವರ್ಕ್ ಆಗಲಿ ಇರಲಿ. ಆದ್ದರಿಂದ ಅತ್ಯುತ್ತಮವಾದಂತಹ ಶುಭ ಫಲಗಳು ನಿಮ್ಮ ಜೀವನದಲ್ಲಿ ಮುಂದೆ ಬರುತ್ತೆ. ಮುಖ್ಯವಾಗಿ ಈ ಕುಂಭರಾಶಿಯವರು ಈ ಶ್ರೀ ದುರ್ಗಾ ಮಾತೆಯನ್ನು ಆರಾಧನೆ ಮಾಡೋದು, ರಾಹುಗ್ರಹ ಮಂತ್ರವನ್ನು ಪ್ರತಿನಿತ್ಯ ಜಪ ಮಾಡೋದ್ರಿಂದ ಸಾಕಷ್ಟು ಶುಭ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತ ಹೇಳುತ್ತಾ ಮತ್ತಷ್ಟು ವಿಷಯಗಳ ಜೊತೆಗೆ ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.